ಬೆಂಗಳೂರು ಪ್ರವಾಹದ ಹೆಸರಲ್ಲಿ ಪಾಲಿಕೆಯಲ್ಲಿ ಗೋಲ್ಮಾಲ್. ಬೊಮ್ಮಾಯಿ ಅವಧಿಯಲ್ಲಿ ಹಣ ಬಂದ್ರೂ ಕಾಮಗಾರಿ ಇಲ್ಲ. ಅನುದಾನದ ಸಂಪೂರ್ಣ ಮಾಹಿತಿ ಜೀ ಕನ್ನಡ ನ್ಯೂಸ್ಗೆ ಲಭ್ಯ. ಸಿಎಂ ಸಿದ್ದುಗೆ ಹತ್ತು ದಿನ ತಾತ್ಕಾಲಿಕ ರಿಲೀಫ್. ಜನಪ್ರತಿನಿಧಿ ಕೋರ್ಟ್ ತೀರ್ಪಿಗೆ ಹೈಕೋರ್ಟ್ ಬ್ರೇಕ್. ಆಗಸ್ಟ್ ಇಪ್ಪತ್ತೊಂಬತ್ತರವರೆಗೆ ಆತುರದ ಕ್ರಮ ಬೇಡವೆಂದು ಸೂಚನೆ. ಸಿಎಂ ರಾಜೀನಾಮೆಗೆ ಕೇಸರಿ ಬ್ರಿಗೇಡ್ ಪಟ್ಟು. ರಾಜ್ಯಾದ್ಯಂತ ಪ್ರೊಟೆಸ್ಟ್ಗೆ ಬಿಜೆಪಿ ನಿರ್ಧಾರ. ಗುರುವಾರ ಜಿಲ್ಲೆ ಜಿಲ್ಲೆಗಳಲ್ಲೂ ಪ್ರತಿಭಟನೆಗೆ ಪ್ಲಾನ್. ರಾಜ್ಯದಲ್ಲಿ ಮತ್ತೆ ಮುಂದುವರೆದ ಮಳೆ. ತುಮಕೂರು, ಚಿಕ್ಕಬಳ್ಳಾಪುರದಲ್ಲಿ ವರುಣಾರ್ಭಟ. ರಸ್ತೆ, ಮನೆಗೆ ನುಗ್ಗಿದ ನೀರು, ಜನಜೀವನ ಅಸ್ತವ್ಯಸ್ತ. ಆಗಸ್ಟ್ ಇಪ್ಪತ್ತೊಂದು, ಇಪ್ಪತ್ತೆರಡರಂದು ಮೋದಿ ಪೋಲ್ಯಾಂಡ್ ಪ್ರವಾಸ. ಆಗಸ್ಟ್ ಇಪ್ಪತ್ಮೂರರಂದು ಉಕ್ರೇನ್ ಪ್ರಧಾನಿ ಜೊತೆ ಮಾತುಕತೆ. ಉಭಯ ನಾಯಕರ ನಡುವೆ ಹಲವು ಒಪ್ಪಂದಗಳಿಗೆ ಸಹಿ.